ಮೈಸೂರಿನಲ್ಲಿ ಯಜಮಾನ ಚಿತ್ರದ ಸಕ್ಸಸ್ ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ರಮೇಶ್ ಮಾತನಾಡಿದ್ದಾರೆ. ದರ್ಶನ್ ಬಗ್ಗೆ ಒಂದು ಮಾತು ಹೇಳಲೇಬೇಕು. ದರ್ಶನ್ ಮೊದಲು ಮಹಾಭಾರತ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ರು. ಆ ವೇಳೆ ನಾನು ದರ್ಶನ್ ಇಬ್ಬರೂ ಒಂದೇ ರೂಮ್ನಲ್ಲಿ ಇದ್ದೆವು. ದರ್ಶನ್ ಫೈಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ತಿದ್ರು. ಮಾರನೇ ದಿನ ನಡೆದ ಶೂಟಿಂಗ್ನಲ್ಲಿ ಫೈಟಿಂಗ್ ಸೀನ್ನಲ್ಲಿ ಕೈಗೆ ಪೆಟ್ಟಾಗಿತ್ತು ಅಂತ ಮಂಡ್ಯ ರಮೇಶ್ ಹೇಳಿದ್ದಾರೆ. ಆ ವೇಳೆ ಕಲಾವಿದ್ರು ಸಾಯ್ತಿದ್ರು, ಯಾರೂ ನೋಡುವವರಿರ್ಲಿಲ್ಲ. ಆ ರಾತ್ರಿ ದರ್ಶನ್ಗೆ ಜ್ವರ ಬಂದಿತ್ತು. ನಾನು ದರ್ಶನ್ರನ್ನ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡ್ಸಿದ್ದೆ ಅಂತ ಹಿಂದಿನ ಕಷ್ಟದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಜೊತೆಗೆ ಚಿಕಿತ್ಸೆಗೆ ಕೊಟ್ಟ ಹಣವನ್ನ ವಾಪಸ್ ಕೊಡೋದಿಕ್ಕೆ ದರ್ಶನ್ ಬಂದಿದ್ರು. ಹಣ ಪಡೆದು ನೂರ ಮೂವತ್ತಾರು ರೂಪಾಯಿ ಕೊಡಲು ಬಂದಿದ್ರು. ನಾನು ಹೋಗೋ ನನಗ್ ಹಣ ಕೊಡ್ತೀಯಾ ಅಂತ ಹೇಳಿದ್ದೆ. ನಂತರ ಶೂಟಿಂಗ್ ಮುಗಿಸಿ ಊಟದ ವೇಳೆ ಕಲ್ಲಂಗಡಿ ತಿನ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ದರ್ಶನ್ ಕರ್ಕೊಂಡು ಹೋಗಿ ತಿಂದಿದ್ದೆ ಅಂತ ಮಂಡ್ಯ ರಮೇಶ್ ಹೇಳಿದ್ದಾರೆ. ಆ ದಿನ ಕಪಾಲಿ ಥಿಯೇಟರ್ ಮುಂದೆ ಕುಳಿತು ಇಬ್ರು ಕಲ್ಲಂಗಡಿ ಹಣ್ಣನ್ನ ತಿಂದಿದ್ವಿ. ಕಪಾಲಿ ಥಿಯೇಟರ್ ಮುಂದೆ ದೊಡ್ಡ ಕಟೌಟ್ ನೋಡಿದ್ವಿ. ನೋಡೋಣ, ನಾವು ಇಲ್ಲಿ ತಿನ್ಕೊಂಡು ಬರೀ ಕಟೌಟ್ ನೋಡ್ಬೇಕು ಅಷ್ಟೇ ಅಂದಿದ್ದ ದರ್ಶನ್, ನಾನು ಮಗನೇ ನಿನ್ನ ಕಟೌಟ್ ಹೀಗೆ ನಿಲ್ಲತ್ತೆ ಕಣೋ ಅಂತ ಹೇಳಿದ್ದೆ ಎಂದಿದ್ದಾರೆ. ನನ್ನ ಬಾಯಲ್ಲಿ ಮಚ್ಚೆ ಇತ್ತೇನೋ, ಇವತ್ತು ಇಡೀ ಕರ್ನಾಟಕದಲ್ಲಿ ದರ್ಶನ್ ಕಟೌಟ್ ಇದೆ. ಅದನ್ನ ನೋಡಿ ತುಂಬಾನೇ ಖುಷಿಯಾಗತ್ತೆ. ಅವನ ಕಷ್ಟಕ್ಕೆ ಇವತ್ತು ಫಲ ಸಿಕ್ಕಿದೆ ಅಂತ ಮಂಡ್ಯ ರಮೇಶ್ ದಾಸನ ಜೊತೆ ಕಳೆದ ಹಳೆಯ ದಿನಗಳನ್ನ ಸ್ಮರಿಸಿಕೊಂಡಿದ್ದಾರೆ. ಇನ್ನು ಯಜಮಾನ ಚಿತ್ರ ಭರ್ಜರಿಯಾಗಿ ಮುನ್ನುಗ್ತಾ ಇದೆ.